ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟು 6:30 ಆಗ್ತಾ ಬರ್ತಾ ಇದೆ, ಮಾರ್ನಿಂಗ್ ಅಲ್ಲ ಈವ್ನಿಂಗು. ತುಂಬಾ ಜ್ವರ ಬಂದುಬಿಟ್ಟಿತ್ತು. ಡಾಕ್ಟರ್ ಹತ್ರ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿದ್ರು ನಿನ್ನೆ. ಅದೇ ನಾನು ರಾಗಿ ಸರಿ ವಿಡಿಯೋ ಮಾಡಿದ್ದೆ ಅಲ್ವಾ ನಿನ್ನೆ, ಅವತ್ತಿನ ದಿನ ಕರ್ಕೊಂಡೋಗಿದ್ರು. ಆದರೆ ಇಂಜೆಕ್ಷನ್ ಕೊಡೋದಿಲ್ವಂತೆ ಫ್ರೆಂಡ್ಸ್, ಆ ಟ್ಯಾಬ್ಲೆಟ್ಸ್ ಮಾತ್ರ ಕೊಟ್ಟಿದ್ದಾರೆ. ಡೋಲೋ 650 ಮತ್ತು ಇನ್ನೂ 2 ಥರದ್ದೇನೋ ಕೊಟ್ಟಿದ್ದಾರೆ. ಅದು ನುಂಗಿದ್ರು ಸಹಿತ ಹೋಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ನಾಳೆ ಒಂದ್ಸರಿ ತೋರಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಜ್ವರ ಬಿಡ್ತಾನೆ ಇಲ್ಲ. ನನಗೆ ಜ್ವರ ಲೇಟಾಗಿ ಬರುತ್ತೆ, ಒಂದೊಂದ್ಸರಿ ಬರೋದೇ ಇಲ್ಲ. ಬಂದರೆ ಮಾತ್ರ ಬಿಡೋದಿಲ್ಲ, ಒಂದು ವಾರದ ಗಟ್ಟಲೆ ಬರ್ತಾ ಇರುತ್ತೆ. ನಿಮಗೂ ಹೀಗೇನ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕೋಲ್ಡ್ ಅಷ್ಟೇ, ಜ್ವರ, ಕೋಲ್ಡು, ತಲೆನೋವು ಎಲ್ಲ ಒಟ್ಟಿಗೆ ಬಂದುಬಿಡುತ್ತೆ, ಅದೊಂದೇ ಬೇಜಾರು. ಪಾಪಗೆ ಇವಾಗ ಬೇರೆ ರಾಗಿ ಸಡಿ ತಿನ್ನಿಸ್ತಾ ಇದ್ದೀನಿ ಅಲ್ವಾ, ಸ್ವಲ್ಪ ಕೆಲಸ ಜಾಸ್ತಿ. ಆ ಟೈಮಲ್ಲಿ ಜ್ವರ ಎಲ್ಲ ಬಂದಿದೆ ನೋಡಿ. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಆದಷ್ಟು ಬೇಗ 10K subscribe ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಬೇಗ ಬೇಗ ಮಾಡ್ಕೊಳ್ಳಿ. ಇನ್ನೇನು ಜಸ್ಟ್ ಒಂದು 500 ಆಗಬೇಕೇನೋ, 500 600 ಆಗಬೇಕಷ್ಟೇ, ಇನ್ನೇನಿಲ್ಲ. ಬೇಗ 10K subscribe ಆಗಂಗೆ ಮಾಡ್ಕೊಳ್ಳಿ. ಬನ್ನಿ, ಪಾಪಗೆ ರಾಗಿ ಸಡಿ ಯಾವ ರೀತಿಯಾಗಿ ತಿನ್ಸಿದ್ರಿ ಸಿಸ್ಟರ್, ಮತ್ತು ಅದಕ್ಕೆ ತುಪ್ಪ ಹಾಕ್ತೀರಾ ಇಲ್ವಾ ಅಂತ ಕೇಳಿರಿ. ನಾನು ನೆನ್ನೆ ತುಪ್ಪ ಹಾಕಿರಲಿಲ್ಲ, ಉಪ್ಪು ಸಹಿತ ಹಾಕಿರಲಿಲ್ಲ. ಹೌದು ಫ್ರೆಂಡ್ಸ್, ಸ್ಟಾರ್ಟಿಂಗ್ ಫಸ್ಟ್ ಟೈಮು ಅಲ್ವಾ, ಪಾಪು ಲೈಫಲ್ಲಿ ತಿಂತಾ ಇರೋದೇ ಫುಡ್ಡು ಫಸ್ಟ್ ಟೈಮು. ಅದರಿಂದಾಗಿ ನಾನು ಯಾವುದೇ ರೀತಿಯ ತುಪ್ಪ ಹಾಕಿಲ್ಲ. ತುಪ್ಪ ಹಾಕೋದ್ರಿಂದ ಮಗುಗೆ ಸ್ವಲ್ಪ ಭೇದಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಅವಳಿಗೆ ಇದು ಮಾಡ್ಕೊಳ್ಳೋದಕ್ಕೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಬಾಡಿಗೆ. ಅದಕ್ಕೋಸ್ಕರನೇ ಸ್ವಲ್ಪ ದಿನ ಹೋಗಲಿ, 1 ವೀಕ್ ಹೋಗಲಿ, ಎಲ್ಲನೂ ಸಹಿತ ನನ್ನ ಮಗು ಬೇಗ ದಪ್ಪ ಆಗಲಿ ಅಂತ ಎಲ್ಲ ಯಾರ್ಯಾರೋ ಏನೇನೋ ಹೇಳಿದ್ದನ್ನು ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ನೋಡ್ಕೊಂಡು ನಿಮ್ಮ ಮಗು ಯಾವ ರೀತಿಯಾಗಿ ಇದು ಮಾಡುತ್ತೆ ನೋಡಿ, ಆ ಥರ ನೀವು ಮಾಡಬೇಕಾಗುತ್ತೆ. ಹಾಂ, ಪಾಪು ರಾಗಿ ಸರಿ ಹೇಗೆ ತಿನ್ಲು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆ ಪಾಪು ರಾಗಿ ಸರಿ ನಾನು ಅಷ್ಟು ಮಾಡಿದ್ದೆ ಅಲ್ವಾ, ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಸ್ವಲ್ಪ 1/4 ಟೇಬಲ್ ಸ್ಪೂನಲ್ಲಿ ಇಷ್ಟ ಆಗಿತ್ತು. ಅದರಲ್ಲಿ ಅರ್ಧ ತಿನ್ನಿಸಿದ್ದೀನಿ ಅಷ್ಟೇ, ಇನ್ನು ಅರ್ಧ ಬಿಟ್ಟಿದ್ದೀನಿ. ಅವಳು ಇನ್ನು ಅರ್ಧ ತಿನ್ಸೋಕ್ಕೋದೆ ಅಷ್ಟೊತ್ತಿಗೆ ಅವಳಿಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಅದಕ್ಕೆ ಸಾಕು ಬಿಡು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ನೀವು ಅಷ್ಟೇ ಮಗುಗೆ ಜಾಸ್ತಿ ಹೋಗ್ತಾ ಇಲ್ಲ ಅಂತಂದರೆ ಎಷ್ಟು ತಿನ್ನಿಸುತ್ತೆ ಅಷ್ಟೇ, ಎಷ್ಟು ತಿನ್ನಿಸ್ತೀರ ಅಷ್ಟೇ ಸಾಕು. ಮುಂದೆ ಸ್ವಲ್ಪ ದೊಡ್ಡವಳಾದ್ಮೇಲೆ ಸ್ವಲ್ಪ ಫೋರ್ಸ್ ಮಾಡಿ ತಿನ್ನಿಸಿ, ಏನೂ ಆಗೋದಿಲ್ಲ. ಇವಾಗ ಫಸ್ಟ್ ಟೈಮ್ ಅಲ್ವಾ, ನಾನು ಅರ್ಧ ತಿನ್ನಿಸಿ ಇಷ್ಟೇ ಇಷ್ಟು ತಿನ್ನಿಸಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ರಾಗಿ ಸರಿ ತಿನ್ನಿಸಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಬಿಸಿನೀರನ್ನು ಕುಡಿಸ್ಬೇಕಾಗುತ್ತೆ. ಗಂಟ್ಲ ಹತ್ರ ಎಲ್ಲ ರಾಗಿ ಸರಿ ಉಳ್ಕೊಂಡಿದ್ರೆ ಅದೆಲ್ಲ ನೀಟಾಗಿ ಕ್ಲಿಯರ್ ಆಗಲಿ ಅಂತ, ಮತ್ತು ಹೊಟ್ಟೆ ನೋವು ಬರಬಾರ್ದು ಅಂತ ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ಹಾರಿಸ್ಬೇಕು. ಮತ್ತು ಬಿಸಿ ಬಿಸಿದೇ ಬಾಯೊಳಗೆ ಇಟ್ಬಿಟ್ರೆ ಮಗುಗೆ ಬಾಯಿ ಸುಟ್ಟೋಗ್ಬಿಡುತ್ತೆ, ಎಳೆಯದಲ್ವಾ. ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ಮುಂಚೆಲ್ಲ ತಣ್ಣಗಾಗೋದಕ್ಕೆ ಇಡೀರಿ. ಆಮೇಲೆ ನೀವು ಒಂದು ಹಾಫ್ ಟೇಬಲ್ ಸ್ಪೂನು 1 ಟೇಬಲ್ ಸ್ಪೂನಷ್ಟು ಬಿಸಿನೀರನ್ನು ಕುಡಿಸಿ. ಮತ್ತು ನಮ್ಮ ಪಾಪು ಚೆನ್ನಾಗಿ ತಿಂದ್ಲು, ಸ್ವಲ್ಪ ತಿಂದ್ಲು, ಹಾಫ್ ತಿಂದ್ಲು ಫ್ರೆಂಡ್ಸ್, ಅದೇ ಖುಷಿಯಾದ ವಿಚಾರ. ಮತ್ತು ಇನ್ನು ಮುಂದೆ ಬೇರೆ ಬೇರೆ ಥರದ್ದೆಲ್ಲ ಫುಡ್ ರೊಟೀನು ಇದು ಮಾಡ್ತೀನಿ. ಸ್ವಲ್ಪ 1 ವೀಕ್ ಹೋಗಲಿ, 1 ವೀಕ್ವರೆಗೂ ನಾನು ಸ್ವಲ್ಪ ರಾಗಿ ಸರಿ ಆ ಥರದ್ದೆಲ್ಲ ತಿನ್ನಿಸ್ತಾ ಇರ್ತೀನಿ. ತುಪ್ಪ ಇವಾಗಲೇ ಹಾಕೋದಕ್ಕೆ ಹೋಗೋದಿಲ್ಲ, ಭಯ ಆಗಿಬಿಡುತ್ತೆ ನನಗೆ. ನೀವು ಬೇಕಾದ್ರೆ ನಿಮ್ಮ ಮಗು ಚೆನ್ನಾಗಿ ತುಪ್ಪ ಹೋಗುತ್ತೆ ಅನ್ನೋದಾದ್ರೆ ಹಾಕಿ, ಆದರೆ ಫಸ್ಟ್ ಟೈಮ್ ಬೇಡ, ಒಂದು 2 ಡೇಸ್ ಆದರೂ ಮಿನಿಮಮ್ 2 ಡೇಸ್ ಬೇಡ ಫ್ರೆಂಡ್ಸ್. ಉಪ್ಪು ಅಷ್ಟೇ 1 ಮಂತ್ವರೆಗೂ ನೀವು ತಿನ್ಸೋದಕ್ಕೆ ಹೋಗ್ಬಿಡಿ, ಅದು ಉಪ್ಪು ಭಾರಿ ಡೇಂಜರು.
ಸ್ವಲ್ಪ ದಿನ ಆದಮೇಲೆ ನೀವು ಒಂದು 7 ಮಂತಿಗೆ ಬೇಬಿಗೆ ಉಪ್ಪನ್ನು ಹಾಕಿ ತಿನ್ನಿಸ್ಬೋದು. ಬನ್ನಿ ಫ್ರೆಂಡ್ಸ್, ಪಾಪನೂ ಸಹಿತ ಚೆನ್ನಾಗಿ ತಿನ್ನಿಸಿದ್ಲು. ಇವಾಗ ರಾಗಿ ಸರಿನೂ ಸಹಿತ ಮಾಡಬೇಕು. ಚಪಾತಿ ನಮಗೆ ಮಾಡ್ಕೊಳ್ಬೇಕು. ಚಪಾತಿ, ಜವಳಿಕಾಯಿ ಪಲ್ಯ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜ್ವರ ಬೇರೆ ಬಂದಿದೆ, ಪಾಪ ಅಮ್ಮನೇ ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ ಇವತ್ತು. ಅದಕ್ಕೆ ನಾನು ಸ್ವಲ್ಪ ಚಪಾತಿ ಮಿದ್ದಿಡಮ್ಮ, ಚಪಾತಿ ನಾಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಮುದ್ದೆ ಮಾಡಿಕೊಟ್ಟಿದ್ರು, ಇವಾಗ ಚಪಾತಿ ತಿಂದರೆ ಸ್ವಲ್ಪ ಹೆಲ್ದಿಯಾಗಿರ್ತೀನಿ. ಬರೀ ರೈಸ್ ತಿಂದರೆ ಇನ್ನೂ ಜ್ವರ ಜಾಸ್ತಿ ಆಗಿಬಿಡುತ್ತೆ ಅಂತ ನಾನಿಲ್ಲಿ ಚಪಾತಿ ಮಾಡು ಅಂತ ಹೇಳ್ತೀನಿ. ನನ್ನ ತಮ್ಮಂಗೆ ಜವಳಿಕಾಯಿ ಮತ್ತು ಸೋಯಾಬೀನ್ ತಿನ್ನೋಂಗಾಗಿದೆ. ಹೊರಗಡೆ ಏನು ತಿನ್ನೋ ಹಾಗಿಲ್ಲ, ಗೋಬಿ ಮಂಚೂರಿ ಪಾನಿಪುರಿ ತಿನ್ನೋ ಹಾಗಿತ್ತು, ಅದ್ಯಾವುದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಸೋಯಾಬೀನ್ ತರ್ಸೋಕೆ ಕೇಳಿದ್ದೀನಿ. ಬನ್ನಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಪಾಪಗೂ ಸಹಿತ ಚಪಾತಿ, ಜವಳಿಕಾಯಿ ಪಲ್ಯ ಎಲ್ಲ ಮಾಡಿದ್ದಾದಮೇಲೆ ಪಾಪಗೆ ಒಂದು 7:30 ಆದಮೇಲೆ ನಾನು ತಿನ್ನಿಸ್ತೀನಿ. ಯಾವ ಟೈಮಲ್ಲಿ ತಿನ್ನಿಸ್ಬೇಕು ಅಂತೆಲ್ಲ ಸಹಿತ ಹೇಳ್ತೀನಿ. ಯಾವೊಂದು ಟೈಮಲ್ಲಿ ಮಗುಗೆ ಸಂಜೆ ಹೊತ್ತು ನಾನು ತಿನ್ನಿಸ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದು ಇದನ್ನು ಒಂದು ಟೈಮಿಂಗ್ಸನ್ನು ಫಿಕ್ಸ್ ಮಾಡ್ಕೊಂಬಿಡಿ, ಆ ಟೈಮಲ್ಲಿ ತಿನ್ನಿಸಿದ್ರೆ ಮಗು ಚೆನ್ನಾಗಿ ತಿನ್ನುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮತ್ತು ಪಾಪನೂ ಸಹಿತ ಆಮೇಲೆ ನಮ್ಮ ಡೋರನ್ನು ಸಹಿತ ತೋರಿಸ್ತೀನಿ. ಡೋರನ್ನು ತೋರಿಸೇ ಇಲ್ಲ ನನ್ನ ವಿಡಿಯೋದಲ್ಲಿ, ಡೋರನ್ನು ಸಹಿತ ನಾಳೆ ಅಲ್ಲ ಇವತ್ತೇ ತೋರಿಸ್ಬಿಡ್ತೀನಿ. ಇಲ್ಲಿ ಯಶಿಕಾಗೆ ಅಂತ ಹೇಳ್ಬಿಟ್ಟು, ಯಶಿಕಾ ಹಾಲು ಕುಡಿಯೋದಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಹಾಲು ಬದಲಿಗೆ ಸ್ವಲ್ಪ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ತುಪ್ಪ, ಒಂಚೂರು ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ಹಾಲು ಕುಡಿಬೇಕಾದ್ರೆ ಸಕ್ಕರೆ ಹಾಕ್ತೀವಲ್ವ, ಅದಕ್ಕೆ ನಾನು ಯಾವುದೇ ರೀತಿಯ ಹಾರ್ಲಿಕ್ಸ್ ಆಗಲಿ ಬೋರ್ಮಿಟ್ ಆಗಲಿ ಅದು ಯಾವುದೂ ಕುಡಿಸೋದಿಲ್ಲ. ಅದೆಲ್ಲ ಸ್ವಲ್ಪ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ ಮಕ್ಕಳಿಗೆ, ಅದು ಯಾವುದು ಕುಡಿಸೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಮತ್ತು ಹಣ್ಣಾಗಿರೋ ಬನಾನ ಹಾಕಿ ತಿನ್ನಿಸಿದ್ರೆ ಮಗು ಬೇಗ ವೆಯ್ಟ್ ಗೇನ್ ಆಗುತ್ತೆ. ನಾನು ಡೈಲಿ ತಿನ್ನಿಸೋದಿಲ್ಲ, ನಿಮ್ಮ ಮಕ್ಕಳಿಗೆ ಕಂಟಿನ್ಯೂಸಾಗಿ ನೀವು ಇದು ಮಾಡಿ ನೋಡಿ. ಖಂಡಿತವಾಗಿಯೂ ಒಂದು 5 ಇಯರ್ ಮೇಲೆ, 4 ಇಯರ್ ಮೇಲೆ, 3 ಇಯರ್ ಮೇಲೆ ಮಕ್ಕಳಿದ್ರೆ ನೀವು ಈ ಥರ ಮಾಡ್ಬೋದು. ನೋಡಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಅದಕ್ಕೊಂದು ಏಲಕ್ಕಿ ಹಾಕಿದ್ರೆ ಸಹಿತ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಬನಾನ ಹಾಕ್ತೀನಿ. ಇವಾಗ ಡ್ರೈ ಫ್ರೂಟ್ಸ್ ಇಲ್ಲ, ಡ್ರೈ ಫ್ರೂಟ್ಸ್ ತಂದ್ಕೋಬೇಕು, ನನಗೂ ಸಹಿತ ಇಲ್ಲ, ನಮ್ಮ ಪಾಪಗೂ ಸಹಿತ ಇಲ್ಲ. ಡ್ರೈ ಫ್ರೂಟ್ಸು ತಂದ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಇದ್ದಿದ್ರಲ್ಲೇ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಮಾಡಿಕೊಟ್ರೆ ಅವಳು ಚೆನ್ನಾಗಿ ಹಾಲು ಫುಲ್ಲು ಕುಡ್ಕೊಂಡ್ಬಿಡ್ತಾಳೆ, ಬನಾನೂ ಸಹಿತ ಹೊಟ್ಟೆಗೆ ಹೋಗ್ಬಿಡುತ್ತೆ. ಒಂದು ಹಾಫು ಹೊಟ್ಟೆ ತುಂಬುತ್ತೆ ಅಲ್ವಾ, ಅರ್ಧನಾರು ಹೊಟ್ಟೆ ತುಂಬುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಪುಗೆ ಈ ಥರ ಮಾಡಿಕೊಟ್ಟಿದ್ದೀನಿ ಯಶಿಕಾಗೆ. ಚೆನ್ನಾಗಿತ್ತು ಮಾತ್ರ. ನನಗೂ ವೆಯ್ಟ್ ಗೇನ್ ಮಾಡೋದಕ್ಕೆ ಇದೇ ಥರ ನಾನು ಸಹಿತ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಆ ಡ್ರೈ ಫ್ರೂಟ್ಸ್ ಹಾಕ್ತೀನಿ, ಜಾಸ್ತಿ ಒಣ ದ್ರಾಕ್ಷಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ ಆಗಲಿ ಯಾವುದೂ ಕಾಯಿಲೆ ಜಾಸ್ತಿ ಬರೋದಿಲ್ಲ, ಚೆನ್ನಾಗಿರುತ್ತೆ ಒಂಥರ. ಈಗ ಯಶಿಕಾಗೆ ಕೊಡ್ತೀನಿ. ಈ ಥರ ಕೊಟ್ಟರೆ ಆರಾಮ್ಸೆಗೆ ನಾನೇನು ಕೇಳ್ದಲೆ ಕ್ವಾಟ್ಲೆ ಮಾಡ್ದಲೆ ಚೆನ್ನಾಗಿ ಇದು ಮಾಡಿಬಿಡ್ತಾಳೆ. ಬನ್ನಿ ಇವಾಗ ಯಶಿಕಾ ಕುಡಿಲಿ, ಆಟ ಆಡ್ತಾ ಇದ್ದಾಳೆ. ಹಾಲು ಒಗ್ಗದೇ ಇಲ್ಲ ಫ್ರೆಂಡ್ಸ್. ಆ ಕುಡಿ ಕುಡಿ ಅಂದರೂ ಸಹಿತ ಅವಳು ಹಾಲು ಕುಡಿಯೋದಿಲ್ಲ.
ಇವಾಗ ಯಶಿಕಾಗೂ ಸಹಿತ ಹಾಲು ಕುಡಿಸಿದ್ದಾಯಿತು, ಪಾಪುನೂ ಸಹಿತ ಆಟ ಆಡ್ತಾ ಇದ್ದಾಳೆ. ರಾಗಿ ಸರಿನೂ ಸಹಿತ ಅವಳಿಗೆ ಮಾಡಿ ತಿನ್ನಿಸಿದ್ದಾಯಿತು. ಆಮೇಲೆ ಹೇಳ್ತೀನಿ ಯಾವ ರೀತಿಯಾಗಿ ತಿಂದು, ಪಾಪುಗೆ ರಾಗಿ ಸರಿ ಹಿಡಿತಾ, ಯಾವ ರೀತಿಯಾಗಿ ತಿನ್ನಿಸ್ಬೇಕು, ಯಾವ ರೀತಿಯಾಗಿ ತಿನ್ನಿಸಿದ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ, ಎಷ್ಟು ತಿನ್ನಿಸ್ಬೇಕು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಜವಳಿಕಾಯಿ ಕುಯ್ತಾ ಇದ್ದೀನಿ. ಜವಳಿಕಾಯಿ ಅಂತ ಕರಿತೀವಿ ಫ್ರೆಂಡ್ಸ್. ನಿಮ್ಮ ಕಡೆ ಏನಂತ ಕರೀತಾರೆ ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ. ಜವಳಿಕಾಯಿ ಪಲ್ಯ ಸ್ವಲ್ಪ ಸೋಯಾಬೀನ್ ತಿನ್ನಂಗಾಗಿತ್ತು, ಅದಕ್ಕೆ ಅದ್ರ ಜೊತೆಗೆ ಸೋಯಾಬೀನು ಜವಳಿಕಾಯಿ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಎಲ್ಲ ತರಕಾರಿ ಪಲ್ಯ ಮಾಡ್ಕೊಂಬಿಡೋಣ, ಚಪಾತಿನೂ ಸಹಿತ ತಿನ್ನೋಣ. ಮಧ್ಯಾಹ್ನ ಮುದ್ದೆ ಮಾಡಿರಲ್ವ, ಸಂಜೆ ಮತ್ತೆ ತಿನ್ನೋದಕ್ಕೆ ಮುದ್ದೆ ಬೋರಾಗುತ್ತೆ ಅಂತ ಹೇಳ್ಬಿಟ್ಟು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮನೆ ಮಕ್ಕಳು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಮಧ್ಯ ಅವ್ರು ನೋಡಿಲ್ಲ ಮೊಬೈಲು, ಅದಕ್ಕೆ ಆಟ ಆಡೋದಕ್ಕೆ ಅಂತ ಅಲ್ಲಿ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ನಮ್ಮ ಅಮ್ಮನೂ ಸಹಿತ ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ. ಚಪಾತಿ ಮಿದ್ದಿಟ್ಟಿದ್ದಾರೆ ಆಲ್ರೆಡಿ. ಅಮ್ಮ ಚಪಾತಿ ಚೆನ್ನಾಗಿ ಮಿದ್ದಿಡ್ತಾರೆ. ನನಗೂ ಮಿದ್ದಿಡೋಕೆ ಬರುತ್ತೆ, ಅಮ್ಮ ಆದರೆ ಚೆನ್ನಾಗಿ ಮಿದ್ದಿಡ್ತಾರಲ್ವ. ನನ್ನ ಕೈಲಿ ಆಗ್ತಾಯಿಲ್ಲ ಫ್ರೆಂಡ್ಸ್, ಎಷ್ಟು ಆಗುತ್ತೋ ಅಷ್ಟು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಇನ್ನು ಸ್ವಲ್ಪ ನಾಳೆ ನಾಡ್ರಲ್ಲಿ ಜ್ವರ ಬಿಟ್ಟಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. 2 ಡೇಸ್ ಆಯಿತು ಜ್ವರ ಬಿಡ್ತಾನೇ ಇಲ್ಲ, ಮತ್ತು ಡಾಕ್ಟರು ಸಹಿತ ಇಂಜೆಕ್ಷನ್ನು ಕೊಡ್ತಾಯಿಲ್ಲ ಪಾಪುಗೆ ಫೀಡಿಂಗ್ ಮಾಡಿಸೋದ್ರಿಂದ. ಇವಾಗ ಯಶಿಕಾಗಲ್ಲ, ಇದು ಬಂದ್ಬಿಟ್ಟು ಡೋರಾಗೆ ಬಂದ್ಬಿಟ್ಟು ಸ್ವಲ್ಪ ರಾಗಿ ಸರಿ ಮಾಡಬೇಕು ಅಲ್ವಾ. ಯಶಿಕಾ ಆಲ್ರೆಡಿ ಆರ್ಡ್ರ್ ಮಾಡಿದ್ದಾಳೆ, ಅಮ್ಮ ಪಾಪುಗೆ ಏನು ಮಾಡ್ಕೊಡ್ತೀಯ ನನಗೂ ಅದೇ ಮಾಡಿಕೊಡ್ಬೇಕು ಅಂತ. ಆ ಬಾಕ್ಸ್ ಬಿಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್, ಅದರೊಳಗಡೆ ರಾಗಿ ಹಿಟ್ಟು ಇದು ಮಾಡಿದ್ದೀನಲ್ವ, ಬಿಚ್ತಾ ಇದ್ದೀನಿ ಬಿಚ್ತಾ ಇದ್ದೀನಿ, ಬರ್ತಾನೆ ಇರಲಿಲ್ಲ. ನಾನು ಕುಟ್ಟಿದೆ, ಅದು ವಿಡಿಯೋದಲ್ಲಿ ಕಟ್ ಮಾಡಿಬಿಟ್ಟಿದ್ದೀನಿ. ಕೈಯಲ್ಲಿ ಹಿಂಗೆ ಕುಟ್ಟಕ್ಕೆ ಸ್ವಲ್ಪ ಚೆಲ್ತೆ ಕೆಳಗಡೆ ಅಷ್ಟೇ, ಜಾಸ್ತಿ ಏನು ಚೆಲ್ಲಿಲ್ಲ. ಇವಾಗ ನೋಡಿ, ಒಂದು 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ರಾಗಿ ಸರಿನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಮುಕ್ಕಾಲು ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಕಾಲು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಅಂದರೆ ಪಾಪುಗಲ್ಲ, ಸಣ್ಣ ಡೋರಾಗಲ್ಲ ಅಷ್ಟೊಂದು. ಇದು ಯಶಿಕಾಗೂ ಸೇರಿಸಿ ಹಾಕ್ತಾಯಿದ್ದೀನಿ. ಪಾಪು ಎಷ್ಟು ತಿಂತಾಳೋ ತಿನ್ಕೊಂಬಿಡ್ಲಿ, ಆಮೇಲೆ ಯಶಿಕಾಗೆ ಕೊಟ್ಟರಾಯಿತು ಅಂತ. ನೀವು ರಾಗಿ ಹಿಟ್ಟು ಹಾಕಿದ ನಂತರ ಒಬ್ಬೊಬ್ಬರು ಒಟ್ಟಿಗೆ ಜಾಸ್ತಿ ನೀರು ಇದ್ಬಿಡ್ತೀರ, ಆಗ ಕಲಸೋದಕ್ಕಾಗೋದಿಲ್ಲ. ಅವಾಗ ಸ್ವಲ್ಪ ನೀರನ್ನು ಹಾಕಿ ಅದ್ರ ಒಳಗಡೆ ರಾಗಿ ಹಿಟ್ಟು ಬಿದ್ದಿತ್ತು ಅಂತ ಹೆಂಗಾರ ಆಗಲಿ ಅಂತ ಹೇಳ್ಬಿಟ್ಟು ಮತ್ತೆ ಹೊಸ ನೀರನ್ನು ತಂದು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬೇಗ ಮಿಕ್ಸ್ ಆಗುತ್ತೆ. ಒಂಚೂರು ಗಂಟಿಲ್ದೇ ಥರ ಬೇಗ ಮಿಕ್ಸ್ ಆಗುತ್ತೆ. ನೀವು ರಾಗಿ ಸರಿ ಮಾಡಬೇಕಾದ್ರೆ ಹಾಗೆ ಮಾಡ್ಬೋದು. ಮಕ್ಕಳಿಗೆ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು ಅಲ್ವಾ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಎಷ್ಟು ಕ್ವಾಂಟಿಟಿಲಿ ಹಾಕಬೇಕು ಅಂತ ಹೇಳೋದಾದರೆ ನೆನ್ನೆಲೂ ಹೇಳಿದ್ದೆ, ಇವತ್ತು ತುಂಬ ಡೀಟೇಲಾಗಿ ಹೇಳ್ತೀನಿ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕಿದರೆ ಟೂ ಗ್ಲಾಸು ಇಲ್ಲ 2.25 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಮಗುಗೆ ತುಂಬ ತೆಳ್ಳಗೆ ನೀವು ಇದು ಮಾಡಬೇಕಾಗುತ್ತೆ, ನೀರು ನೀರು ಥರ ರಾಗಿ ಸರಿನ ಮಾಡಬೇಕಾಗುತ್ತೆ. ತುಂಬ ನೀರು ನೀರು ಥರ ಅಲ್ಲ, ಸ್ವಲ್ಪ ನೀರು ನೀರು ಥರ ಮಾಡಬೇಕಾಗುತ್ತೆ. ಆಮೇಲೆ ಕನ್ಸಿಸ್ಟೆನ್ಸಿಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಆಗಿದೆ ಅಂತ. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ರಾಗಿ ಸರಿ ತಿನ್ನಿಸ್ತಿದ್ದೀರಾ ಅಂತ ಅಂದರೆ ಇವಾಗ ಫಸ್ಟು ಯಾವ ರೀತಿಯಾಗಿ ಬೇಯಿಸ್ಬಿಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಿನ್ನೆ ಸ್ವಲ್ಪ ಜನ ವಿಡಿಯೋ ನೋಡಿರ್ತೀರ, ಅದಕ್ಕೋಸ್ಕರನೇ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮು ಇಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸಿದ್ರೆ ಬೇಗ ಬೇಯುತ್ತೆ. ಇದು ದೊಡ್ಡ ಪಾತ್ರೆ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಆದಷ್ಟು ಚೆನ್ನಾಗಿ ಬೇಯಿಸಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಮಗುಗೆ ನೀವೆಷ್ಟು ಚೆನ್ನಾಗಿ ರಾಗಿ ಸರಿನ ಬೇಯಿಸ್ತೀರಾ ಹೊಟ್ಟೆ ನೋವು ಬರೋದಿಲ್ಲ, ಹೆಲ್ದಿಯಾಗಿರುತ್ತೆ. ರಾಗಿ ಸರಿ ತಿನ್ನಿಸೋದ್ರಿಂದ ಮಗುಗೆ ತುಂಬ ಕೋಲ್ಡ್ ಆಗಲ್ವಾ ಅಂತ ಕೇಳ್ತಾ ಇದ್ರಿ. ಯಾವುದೂ ಆಗೋದಿಲ್ಲ ಫ್ರೆಂಡ್ಸ್. ಜಾಸ್ತಿ ಇತ್ತೀಚೆಗೆ ರಾಗಿ ಸರಿನೇ ತಿನ್ನಿಸ್ತಾ ಇರೋದು. ಇಲ್ಲಲ್ದಲೇ ಬೇರೆ ಬೇರೆ ಹೊರದೇಶದಿಂದ ಎಲ್ಲ ರಾಗಿ ಪೌಡರನ್ನು ಮಾಡಿಸಿ ರಾಗಿ ಮಾಲ್ಟೆಲ್ಲ ಮಕ್ಳಿಗೆ ತಿನ್ನಿಸ್ತಾರೆ. ಈ ರಾಗಿ ಮಾಲ್ಟ್ ತಿನ್ನಿಸೋದ್ರಿಂದ ಮಗುಗೆ ಎಷ್ಟು ಬೆನಿಫಿಟ್ಸ್ ಅಂದರೆ ಯಾವುದೇ ರೀತಿಯ ಕಣ್ಣುರಿ ಬರೋದಿಲ್ಲ, ತುಂಬ ಸ್ಟ್ರೆಂತ್ ಇರ್ತಾರೆ. ಮೇಯ್ನ್ ಬಂದ್ಬಿಟ್ಟು ನಿಮ್ಮ ಮಗು ಮುಂದೆ ಚೆನ್ನಾಗಿ ಬೋನ್ಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಇರಬೇಕು ಅಂತ ಅಂದರೆ ಚೆನ್ನಾಗಿ ರಾಗಿ ಸರಿ ತಿನ್ನಿಸ್ಬೇಕಾಗುತ್ತೆ. ಚೆನ್ನಾಗಿ ಗಟ್ಟಿಯಾಗಿರ್ತಾರೆ, ಸಖತ್ತು ಸ್ಟ್ರಾಂಗ್ ಇರ್ತಾರೆ. ನಮ್ಮ ಯಶಿಕಾಗೆ ಬರೀ ಫುಲ್ಲು 2 ವರ್ಷ ಗಂಟ ನಾವು ರಾಗಿ ಸರಿ ತಿನ್ನಿಸಿದ್ವಿ. ರೈಸ್ ಮಧ್ಯೆ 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 ರೈಸ್ ತಿನ್ನಿಸಿದ್ವಿ. ಅದು ಬಿಟ್ಟರೆ ಬೇರೆ ಏನೂ ತಿನ್ನಿಸ್ಲಿಲ್ಲ. ಎಷ್ಟು ಗಟ್ಟಿ ಇದ್ದಾಳೆ ಗೊತ್ತಾ ಅವಳು, ನೋಡೋದಕ್ಕೆ ಸಣ್ಣ ಸಖತ್ತು ಸ್ಟ್ರಾಂಗ್ ಇದ್ದಾಳೆ. ಅವಳು ಹೊಡೆದ್ರೆ ಸಾಕು ನಮಗೆ ಏಟಾಗುತ್ತೆ, ಅವ್ರ ಪಪ್ಪನೇ ತಡ್ಕೊಳ್ಳೋದಿಲ್ಲ, ಹಂಗೆ ಏಟಾಗುತ್ತೆ. ಬನ್ನಿ ಇವಾಗ ಇಷ್ಟು ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. 1 ಇಯರ್ ಬೇಬಿ ಆದರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಕೈಯಲ್ಲಿ ಉಂಡೆ ಮಾಡ್ಕೊಳ್ಳೋ ಥರ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಯಾವುದೇ ಥರದ ತುಪ್ಪ ಹಾಕೋದಿಲ್ಲ, ಉಪ್ಪು ಹಾಕೋದಿಲ್ಲ. ಫಸ್ಟ್ ಟೈಮ್ ತಿನ್ನಿಸೋದ್ರಿಂದ ಇದನ್ನು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಪಾಪುಗೆ ತಿನ್ನಿಸೋದಷ್ಟೇ. ಓಕೆ ಫ್ರೆಂಡ್ಸ್, ಆ ಪಾಪದ ಇವಾಗ ತಾನೇ ರಾಗಿ ಸರಿ ತಿನ್ನಿಸಿದ್ದಾಯಿತು. ತಿನ್ನಿಸ್ಬೇಕಾದ್ರೆ ವಿಡಿಯೋ ತೆಗಿಬಾರ್ದು, ಪಾಪಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಅವಳು ತಿನ್ನಿಸ್ಬೇಕಾದ್ರೂ ವಿಡಿಯೋ ತೆಗೆದ್ರೆ ಅವಳು ಒಂಥರ ಇದಾಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಯಾವ ರೀತಿಯಾಗಿ ತಿನ್ನಿಸಿ ಅಂತ ಅಂದರೆ ಬೆಳ್ಳಲ್ಲೇ ತಿನ್ನಿಸಿ, ಏನು ತೊಂದರೆ ಇಲ್ಲ. ಸ್ಪೂನಲ್ಲಿ ಚಿಕ್ಕ ಸ್ಪೂನ್ ಬೇಕಾದ್ರೆ ತಿನ್ನಿಸ್ಬೋದು. ಬೆಳ್ಳಲ್ಲಿ ತಿನ್ನಿಸಿದ್ರೆ ದವಡೆಗೆ ಹಿಂಗೆ ಹೊಡೆದ್ರೆ ಚೆನ್ನಾಗಿ ಅವರು ಚೀಪ್ಕೊಂಡು ಚೀಪ್ಕೊಂಡು ತಿನ್ನೋದಕ್ಕೆ ಸಹಾಯ ಆಗುತ್ತೆ. ಇಲ್ಲ ನಾಲಿಗೆ ಮೇಲೆ ಇಟ್ಟರೆ ಹಾಗೆ ಉಗಿದು ಬಿಡ್ತಾರೆ. ನಮ್ಮ ಪಾಪಗೂ ಅಷ್ಟೇ, ದವಡೆಗೆ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಸಾಕು, ಅವಳು ಚೆನ್ನಾಗಿ ತಿಂದುಬಿಡ್ತಾಳೆ. ವಾಮಿಟ್ ಏನು ಮಾಡ್ಕೊಳ್ಳೋದಿಲ್ಲ. ಚೆನ್ನಾಗಿ ನೆನ್ನೆ ಸ್ವಲ್ಪ ತಿಂದಿದ್ಲಲ್ವ, ಇವತ್ತು ಸ್ವಲ್ಪ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜಾಸ್ತಿ ರಾಗಿ ಸರಿನ ತಿನ್ನಿಸಿದ್ದಾಯಿತು. ಇವಳು ನಿಂತ್ಕೋಬೇಕಂತೆ ಫ್ರೆಂಡ್ಸ್. ನಿಂತ್ಕೊಂಡು ಏನು ಮಾಡ್ತೀಯ? ಡ್ಯಾನ್ಸ್ ಮಾಡ್ತೀಯ ಡೋರಾ? ಡ್ಯಾನ್ಸ್ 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 ಅಂತ ಮಾಡ್ತೀಯಾ? ಹಾಂ, ಚೆನ್ನಾಗಿ ತಿಂದ್ಲು ಫ್ರೆಂಡ್ಸ್. ಆದರೆ ರಾಗಿ ಸರಿನ ಬೇಯಿಸ್ಬೇಕಾದ್ರೆ ಚೆನ್ನಾಗಿ ಬೇಯಿಸಿಲ್ಲ ಅಂದರೆ ಮಗುಗೆ ನೈಟೆಲ್ಲ ಕಿರಿಕಿರಿ, ಹೊಟ್ಟೆ ನೋವಂತೂ ಎಷ್ಟು ಬರುತ್ತೆ ಅಂದರೆ ತಡೆಯೋದಕ್ಕಾಗೋದಿಲ್ಲ, ಅಷ್ಟು ಹೊಟ್ಟೆ ನೋವು ಬರುತ್ತೆ. ಏನು ಹಾಯ್ ಮಾಡು ನಿನ್ನಿಂದ, ಹಾಯ್ ನಿನ್ನ ಕಡೆಯಿಂದ ಹಾಯ್ ಮಾಡು ನಮ್ಮ ಫ್ರೆಂಡ್ಸಿಗೆ. ನಿನ್ನ ಫ್ರೆಂಡ್ಸಾ? ನಿನ್ನ ಫ್ರೆಂಡ್ಸ್ ಏನಮ್ಮ? ಹ್ಞೂ, ಅದಕ್ಕೆ ಫ್ರೆಂಡ್ಸ್ ನೋಡಿ ಇದು ಮಾಡ್ಕೊಳ್ಳಿ ಆಯಿತಾ. ಆಮೇಲೆ ತಿನ್ನಿಸಿ, ತಿನ್ನಿಸ್ಬೇಕಾದ್ರೆ ಅಷ್ಟೇ ಸುಡ್ತಿದೆಯಾ ಇಲ್ವಾ ಅಂತ ನೋಡಿ ಸ್ವಲ್ಪ ತಣ್ಣೀರಿಗೆ ಇಟ್ಟರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಹಾಗೆ ಆರಿಸ್ಕೊಳ್ಬೋದು. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗ ತಿನ್ನಿಸಿ. ಆಮೇಲೆ ಸ್ವಲ್ಪ ರಾಗಿ ಸರಿ ತಿನ್ನಿಸಿದ ನಂತರ ಸ್ವಲ್ಪ ಬೆಚ್ಚಗಿರೋ ನೀರು ತೊಗೊಂಡು 1 ಟೇಬಲ್ ಸ್ಪೂನ್ ಇಲ್ಲ 1.5 ಟೇಬಲ್ ಸ್ಪೂನಷ್ಟು ನೀರನ್ನು ಕುಡಿಸ್ಬೋದು. ಇಲ್ಲ ಅಂತಂದರೆ ಮಗುಗೆ ಹೆವಿ ಆಗ್ತಾಯಿದೆ ರಾಗಿ ಸರಿ ವಾಮಿಟ್ ಮಾಡೋಕೊಳ್ಳೋ ಟೈಮಲ್ಲಿ, ವಾಮಿಟ್ ಮಾಡ್ತಾ ಇದೆ ಅನ್ನೋ ಟೈಮಲ್ಲಿ ಆವಾಗ ನೀರು ಕುಡ್ಸೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಹೊತ್ತು ಜೀರ್ಣ ಆಗಲಿ, ಆಮೇಲೆ ನಿಧಾನಕ್ಕೆ ನೀರು ಕುಡ್ಸಿರಾಯಿತು. ನಮ್ಮ ಪಾಪಗೆ ಫುಲ್ಲು ಏನು ವಾಮಿಟ್ ಬರೋ ಥರ ತಿನ್ನಿಸಿಲ್ಲ, ವಾಮಿಟ್ ಬರೋ ಥರ ತಿನ್ಸೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಂದು 0.75% ಹೊಟ್ಟೆ ತುಂಬ ಅಷ್ಟು ತಿನ್ನಿಸಿ.
ಅದು ನಾವು ಹೇಗೆ ಗೊತ್ತಿಟ್ಕೊಳ್ಳೋದು ಅಂತ ಹೇಳೋದಾದರೆ, ಮಗು ತಿಂತ ತಿಂತ ನಾವು ತಿನ್ನಿಸ್ತಾ ತಿನ್ನಿಸ್ತಾ ಚೆನ್ನಾಗಿ ತಿನ್ನುತ್ತೆ. ಲಾಸ್ಟಲ್ಲಿ ಈ ಥರ ನೋಡಿ ಅಳೋ ಥರ ಮಾಡೋದು ಅದೆಲ್ಲ ಮಾಡ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಸ್ಟಾಪ್ ಮಾಡಿಬಿಡಿ. ಫಸ್ಟಿಗೆ ಮಗು ಜಾಸ್ತಿ ತಿನ್ನಲಿ, ಹೊಟ್ಟೆ ತುಂಬ ತಿನ್ನಲಿ, ಮಗು ಬೇಗ ಬೆಳವಣಿಗೆ ಆಗಲಿ, ದಪ್ಪ ಆಗಲಿ ಅಂತ ನೀವು ಯಾವುದು ಮಗುಗೆ ತೊಂದರೆ ಕೊಡೋದಕ್ಕೆ ಹೋಗ್ಬೇಡಿ. ಒಂದು ಮಾಡೋಕ್ಕೆ ಹೋಗೋ ಮೇಲೆ ಮತ್ತೆ ಇನ್ನೊಂದು ಆದ್ಗಿದತ್ತು ಅಲ್ವಾ. ನಮ್ಮ ಪಾಪು ಚೆನ್ನಾಗಿ ಇವತ್ತು ತಿಂದ್ಲು, ಸ್ವಲ್ಪ ತಿನ್ನಿಸಿದ್ದೀನಿ, ಚೆನ್ನಾಗಿ ಅನ್ನಿಸ್ತು. ಈಗ ವಾಕ್ ಮಾಡಿಸ್ಬೇಕು ಅವಳನ್ನ. ಪಾಪುನೂ ಅಷ್ಟೇ ಹೆಗ್ಲ ಮೇಲೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಅಂದರೆ ತೇಗಿಸ್ಬೇಕು ಫ್ರೆಂಡ್ಸ್. ನೋಡಿ ಈ ಥರ ನಾನು ಆಲ್ರೆಡಿ ತೇಗ್ಸಿದ್ದೀನಿ, ನಿಮಗೆ ತೋರಿಸೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಗುನ ಈ ಕಡೆ ತಿರುಗಿಸ್ಕೊಂಬಿಟ್ಟು ಚೆನ್ನಾಗಿ ತೇಗಿಸ್ಬೇಕು. ಒಂದು 5 ನಿಮಿಷ ವಾಕಿಂಗ್ ಮಾಡಿ ನೀವೇ. ವಾಕಿಂಗ್ ಮಾಡಿದರೆ ಮಗುಗೂ ಸಹಿತ ಚೆನ್ನಾಗಿ ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತೆ. ಇಲ್ಲಾಂದರೆ ಇಲ್ಲೇ ಸಿಕ್ಕಾಕೊಂಡಿರುತ್ತೆ, ವಾಮಿಟ್ ಮಾಡ್ತಾ ಇರುತ್ತೆ. ನಾವು ಹಿಂಗೆ ಹಿಂಗೆ ಅಂತ ಇರ್ತೀವಿ, ಜೋ ಜೋ ಮಲ್ಕೊಳ್ಳಿ ಅಂತ ಅಂತ ಇರ್ತೀವಿ, ತೊಟ್ಲೊಳಗೆ ಹಾಕಿ ತೂಗ್ತಿರ್ತೀವಿ. ನೀವು ಇದೊಂದು ಮೇಯ್ನ್ ಮಾಡಬೇಡಿ ಫ್ರೆಂಡ್ಸ್. ಆ ರಾಗಿ ಸರಿ ತಿನ್ನಿಸಿದ ತಕ್ಷಣವೇ ತೊಟ್ಲೊಳಗೆ ಹಾಕಿ ಒಬ್ಬೊಬ್ಬರು ತೂಗ್ಬಿಡ್ತಾರೆ, ಹೊಟ್ಟೆ ತುಂಬ ಊಟ ತಿಂದ್ಬಿಟ್ಟಿದ್ದಾಳೆ ಹೆಂಗಿರು ಮಲ್ಕೊಳ್ಳಿ ಅಂತ. ಅದಂತೂ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಒಂದು 10 ನಿಮಿಷ 15 ನಿಮಿಷ ಮಗು ಮಲ್ಕೊಂಡ್ರೂ ಪರವಾಗಿಲ್ಲ, ಹೆಗ್ಲ ಮೇಲೆ ಮಲಗಿಸಿ, ಆದರೆ ತೊಟ್ಲೊಳಗಂತೂ ಹಾಕಿಸಿ ನೀವು ತೂಗೋದಕ್ಕೆ ಹೋಗ್ಬಿಡಿ, ಹೆವಿ ವಾಮಿಟ್ ಮಾಡ್ಕೊಂಡ್ಬಿಡುತ್ತೆ. ಇದು ನಂದು ಫಸ್ಟು ಪಾಪು ಇದ್ದಾಗ ಆಗಿದ್ದು ಎಕ್ಸ್ಪೀರಿಯೆನ್ಸ್, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ನೋಡಿ ನಮ್ಮ ಪಾಪು ಇವಾಗ ಮಲ್ಕೋತಿದ್ದಾಳೆ, ಹೆಗ್ಲ ಮೇಲೆ ಮಲಗಿಸ್ಕೊತೀನಿ. ಆರಾಮ್ಸೆಗೆ ವಾಕ್ ಮಾಡಿಸಿದ್ರೆ ಬೇಗನೆ ಜೀರ್ಣ ಆಗಿ ಮಗು ಚೆನ್ನಾಗಿ ನೈಟೆಲ್ಲ ನಿದ್ದೆ ಮಾಡುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಪಾಪನ ಚೆನ್ನಾಗಿ ಮಲಗಿಸ್ಬಿಡೋಣ. ಚಪಾತಿ ಮಾಡಿಲ್ಲ, ಸೋಯಾಬೀನ್ ಪಲ್ಯ ಮಾಡಿದ್ದೀನಿ. ಸೋಯಾಬೀನು ಮತ್ತು ಜವಳಿಕಾಯಿ ಪಲ್ಯ ಅದೆರಡು ಮಾಡಿದ್ದೀನಿ. ಇವಾಗ ಮಲಗಿಸೋ ಟೈಮು. ನಮ್ಮ ಡೋರದು ಡೋರ ಬಾಯ್ ಮಾಡಿಬಿಡು, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಿಮಗೆ ಸ್ವಲ್ಪ ಚಪಾತಿ ಉದ್ದಬೇಕು, ನಾವು ಊಟ ಮಾಡಬೇಕು ಅಲ್ವಾ. ಇವಳಿಗೇನೋ ತಿನ್ನಿಸಿದ್ದಾಯಿತು. ರಾಗಿ ಸರಿ ತಿನ್ನಿಸಿದ ನಂತರ ನೀವು ಫೀಡಿಂಗ್ ಮಾಡ್ತೀರಾ ಇಲ್ವಾ ಅಂತ ಕೇಳಿದ್ರಿ. ಫೀಡಿಂಗ್ ಮಾಡಿ ತಿಂದ ತಕ್ಷಣವೇ ಏನು ಮಾಡ್ಸೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಒಂದು 15 ನಿಮಿಷ ಹಾಫ್ ಆನ್ ಅವರ್ ಆಗಲಿ, ಆಮೇಲೆ ನೀವು ಫೀಡಿಂಗ್ ಮಾಡಿಸ್ಬೋದು. ಸ್ವಲ್ಪ ಖಾಲಿ ಹೊಟ್ಟೆ ಇರುತ್ತಲ್ವ ಆವಾಗ. ಇವಾಗಲೇ ಹೊಟ್ಟೆ ಫುಲ್ ಲೋಡಾಗಿರುತ್ತೆ, ಅದ್ರ ಮೇಲೆ ಮೇಲೆ ಮಗು ತಿನ್ನಲಿ ಕುಡಿಲಿ ಅಂತ ನಾವು ಪ್ರಯತ್ನ ಪಡೋಕ್ಕೋದ್ರೆ ಮಗುಗೆ ಅಷ್ಟೊಂದು ಶಕ್ತಿ ಇರೋದಿಲ್ಲ ಜೀರ್ಣ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ನೋಡಿ ಮಾಡಿ ಮಾಡಿ. ಈ ಟೈಮಲ್ಲಿ ಎಳೆ ಮಗು ಅಲ್ವಾ, ಇನ್ನು 6 month baby. ನೋಡಿ ಮುಂದೆ ಬರ್ತಾಳಂತೆ. ಹಾಕು, ನಡೀತೀಯಾ? ಎಲ್ಲಿಗೆ ಹೋಗ್ತೀಯ? ಓ, ಎಲ್ಲಿಗೆ ಹೋಗ್ತೀಯಮ್ಮ, ಎಲ್ಲಿಗೆ ಹೋಗ್ತೀಯಾ? ಹಾಂ, ಓಕೆ ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ ನಾನು. ಸ್ವಲ್ಪ ನಾನು ಚಪಾತಿ ತಿನ್ಕೊಂಡು, ಚಪಾತಿ ಇನ್ನೂ ಇಲ್ಲಿ ಮಾಡಿಲ್ಲ, ಮಾಡಬೇಕು. ಬಾ ಬಾಯ್ ಹೇಳೋಣ ಪಾಪು, ಆಮೇಲೆ ಸಿಗ್ತೀವಿ ಅಂತ ಬಾಯ್ ಹೇಳೋಣ. ಬಾಯ್ ಹೇಳು, ಆಮೇಲೆ ಸಿಗ್ತೀವಿ ನಾವು. ಆಮೇಲೆ <laughs> ತಿರ್ಕೊಂಬಿಟ್ಲು. ಹಾಂ ಬನ್ನಿ ಫ್ರೆಂಡ್ಸ್, ಹಾಂ ನಾನು ಇವಳನ್ನ ಮಲಗ್ಸೋದಾದ್ರೆ ಹಾಗೆ ಹೆಗ್ಲ ಮೇಲೆ ಹಾಕ್ಕೊಂಡು ಇಲ್ಲ ವಾಕಿಂಗ್ ಮಾಡ್ಕೊಂಡು ಮಲಗಿಸ್ತೀನಿ. ಮಲ್ಕೋತಾಳೆ, ಆಗ್ಲಿಸ್ತಾ ಇದ್ದಾಳೆ. ದೊಡ ಪಚ್ಚತಿಯಾ ಪಚ್ಚತಿಯೇನಮ್ಮ ಅಕ್ಕ.
ಇಲ್ಲಿ ನಾವು ಚಪಾತಿ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಆವಾಗಲೇ ಅರ್ಧಂಬರ್ಧ ಹೇಳಿದೆ, ಯಾವಾಗ ಎಷ್ಟು ಟೈಮ್ ತಿನ್ನಿಸ್ಬೇಕು ಅಂತ ನಿಮಗೆ ಹೇಳಿಲ್ಲ ಪಾಪ.
ಸ್ಟಾರ್ಟಿಂಗ್ 6 monthಬೇಬಿ ಇದ್ದರೆ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ತಿನ್ನಿಸ್ತಿದ್ದೀರ ಅಂದರೆ ಒನ್ ಟೈಮ್ ತಿನ್ನಿಸಿ, ಒಂದು 2 ದಿನ ಒನ್ ಟೈಮ್ ತಿನ್ನಿಸಿ. ಆದರೆ ಸ್ವಲ್ಪ ಬೆಳಗ್ಗೆ ಒಂದು 9 ಗಂಟೆಯಿಂದ 10 ಗಂಟೆ ಒಳಗಡೆ, ಇಲ್ಲ 10 ಗಂಟೆಯಿಂದ 11 ಗಂಟೆ ಒಳಗಡೆ ಸ್ವಲ್ಪ ಮಾಡಿ ತಿನ್ನಿಸಿ, ಜಾಸ್ತಿ ತಿನ್ಸೋದಕ್ಕೆ ಹೋಗ್ಬೇಡಿ. ಬೆಳಗ್ಗೆ ಸಂಜೆ, ಬೆಳಗ್ಗೆ ಇಲ್ಲ ರಾತ್ರಿ ಅಷ್ಟು ತಿನ್ನಿಸ್ಬೋದು. ನಮ್ಮ ಪಾಪಗೆ ಬಂದ್ಬಿಟ್ಟು ಬೆಳಗ್ಗೆ ಹೊತ್ತು 10 ಗಂಟೆಯಿಂದ 11 ಗಂಟೆ ಒಳಗಡೆ ತಿನ್ನಿಸ್ತೀನಿ. ರಾತ್ರಿ ಬಂದ್ಬಿಟ್ಟು 7 ಗಂಟೆಯಿಂದ 8 ಗಂಟೆ ಒಳಗಡೆ ನಾನು ಪಾಪಗೆ ತಿನ್ನಿಸ್ತೀನಿ. ಈ ರೀತಿಯಾಗಿ ಟೈಮ್ ಟೇಬಲನ್ನು ಹಾಕ್ಕೊಂಡಿದ್ದೀನಿ. ಬರೀ ರಾಗಿ ಸಡನೆ ಈ ವೀಕ್ ಫುಲ್ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅವಳಿಗೆ ಅಡ್ಜಸ್ಟ್ ಆದಮೇಲೆ ಬೇರೆ ಬೇರೆ ಥರದ್ದೆಲ್ಲ ರೆಸಿಪೀಸ್ ಎಲ್ಲ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀನಿ. ಆದರೆ ಪಾಪು ತಿನ್ಸೋದು ಮಾತ್ರ ತೋರಿಸೋದಿಲ್ಲ, ಸಖತ್ತು ಪಾಪಗೆ ದೃಷ್ಟಿ ಆಗಿಬಿಡುತ್ತೆ ಅಂತ ಊಟ ಮಾಡಿಸೋದು ಯಾರೂ ತೋರಿಸ್ಬಾರ್ದಲ್ವ, ಸ್ವಲ್ಪ ದೊಡ್ಡಳಾಗಲಿ. ನಾನೇ ಹಾಗೆ ತೋರಿಸಿದ್ದೀನಲ್ವ ಯಾವ ರೀತಿಯಾಗಿ ತಿನ್ನಿಸ್ಬೇಕು ಅಂತ, ನಿಮಗೆ ಗೊತ್ತಾಗುತ್ತೆ. ಆರಾಮ್ಸೆಗೆ ದವಡೆಗೆ ಹೊರೀರಿ, ಹಂಗಾರೆ ಚೀಪ್ಕೊಂಡು ಚೀಪ್ಕೊಂಡು ಒಂಥರ ಚೆನ್ನಾಗಿ ತಿಂತಾರೆ, ಜಾಸ್ತಿ ಊಟ ತಿಂತಾರೆ. ನೋಡ್ಕೊಂಡು ತಿನ್ನಿಸ್ಬೇಕಾಗುತ್ತೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ಹಾಕಿ, ನಾನು ಅದನ್ನು ನಿಮಗೆ ಕಮೆಂಟ್ ಮೂಲಕನೇ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಸಾಗರು ಬಂದಿದ್ದಾನೆ, ಚಪಾತಿ ಬೇಯಿಸ್ತೀನಮ್ಮಿ ಅಂತ. ನನಗೆ ಹುಷಾರಿಲ್ಲ ಅಲ್ವಾ, ಹುಷಾರಿಲ್ಲ ಅಂದರೆ ಸಾಕು ಸಾಗರು ಅಮ್ಮಿ ನಾನು ಮಾಡ್ತೀನಿ ಬಾ, ಈ ಕಡೆ ಬಾ, ಸುಮ್ಮನೆ ಕುತ್ಕೋ, ಅವ್ನ ಕೈಲಿ ಆಗದಿರೋ ಪರವಾಗಿಲ್ಲ, ಹೆಂಗಾರು ಹೇಳಿಸ್ಕೊಂಡು ಮಾಡ್ತೀನಿ ಮಾಡ್ತೀನಿ ಅಂತ ಬರ್ತಾನೆ. ಬನ್ನಿ ಇವಾಗ ಬೇಗ ಬೇಗ ಚಪಾತಿ ಮಾಡಿ ಬಿಸಿ ಬಿಸಿಯಾಗಿ ತಿನ್ಕೊಂಬಿಡೋಣ. ಮುದ್ದೆ ಹೇಗಿದ್ರು ಮಧ್ಯಾಹ್ನ ತಿಂದಿದ್ದೆ ಅಲ್ವಾ, ಇವಾಗ ಸಾಕಾಗುತ್ತೆ ಅಂತ. ಪಾಪದು ಪಾತ್ರೆನೂ ಅಷ್ಟೇ ಅವಾಗಿಂದ ಅವಾಗೆ ವಾಶ್ ಮಾಡಿಬಿಡ್ಬೇಕು. ನಾವು ಊಟ ಮಾಡಿರ್ತೀವಲ್ವ, ಅದರೊಳಗಡೆನೆ ಹಾಕಿ ಎಲ್ಲ ಗಲೀಜೆಲ್ಲ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಆ ಪಾಪದೇ ಸಪ್ರೇಟಾಗಿ ನಾನು ಪಾತ್ರೆ ವಾಶ್ ಮಾಡಿರ್ತೀನಿ. ಬಿಸಿನೀರಿಂದ ವಾಶ್ ಮಾಡಿದ್ರೆ ಇನ್ನೂ ಒಳ್ಳೆಯದೇ, ಏನು ತೊಂದರೆ ಆಗೋದಿಲ್ಲ. ಪಾಪದು ಸಪ್ರೇಟಾಗಿ ಅಮ್ಮನೇ ವಾಶ್ ಮಾಡಿಬಿಟ್ರು ಇವತ್ತು. ನಿನ್ನೆ ನಾನು ವಾಶ್ ಮಾಡಿದ್ದೆ, ಅಮ್ಮನೇ ಚೆನ್ನಾಗಿ ವಾಶ್ ಮಾಡಿ ಒಣಗಿಸಿ ಪಾತ್ರೆ ಏನೇನು ರಾಗಿ ಸಡಿ ಬೇಕೋ ಅದೆಲ್ಲ ಒಣಗಿಸಿ ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of.